ಹಾಯ್ ಹೆಲೋ ಎಲ್ಲರಿಗೂ, welcome to my channel. ನಾನು ನಿಮ್ಮ ನಾಗು. ಈ ವಿಡಿಯೋ ಬಂದುಬಿಟ್ಟು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಈವ್ನಿಂಗ್ ಯಾವ ಥರ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತೀನಿ ಆ್ಯಂಡ್ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಿದ್ದೀನಿ. ಆ್ಯಂಡ್ ನಾನು ಫಸ್ಟ್ ಟೈಮ್ ಡೈಲಿ ವ್ಲಾಗ್ ಮಾಡ್ತಿರೋದು, ಸೊ ಎಲ್ಲರ ಸಪೋರ್ಟು ಇರಬೇಕು ಅಂತ ಹಾರೈಸ್ತಾ ಇದ್ದೀನಿ. ನಾನು ನಮ್ಮ ಪಾಪುಗೆ ಕಿಚಡಿ ಮಾಡಿದ್ದೆ. ಸೊ ನಾನು ಈವ್ನಿಂಗ್ ಒಂದು ಫೈವ್ ತರ್ಟಿ ಹಂಗೆ ಏನಾದರೂ ಒಂದು ತಿನ್ನಿಸ್ತೀನಿ ಅವಳಿಗೆ, ಯಾಕಂದರೆ ಹೊಟ್ಟೆ ಹಸಿವು ಹಸಿವು ಆಗ್ದಿರ ಇರುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಹಾಗೇ ನಾನು ಕಿಚಡಿ ಮಾಡಿಟ್ಬಿಟ್ಟು ನಾನು ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಯಾಕಂದರೆ ನಾನು ನಮ್ಮ ಪಾಪು ಮಲಗಿದ್ಲು, ಸೊ ಅದಕ್ಕಾಗಿ ನಾನು ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆ ಬಂದುಬಿಟ್ಟು Majjige sambar ಮಾಡೋಣ ಅಂತ ಹೇಳ್ತಿದ್ರು. ಸೊ ಅದಕ್ಕಾಗಿ ನಾನು ಅವ್ರಿಗೋಸ್ಕರ Majjige sambar ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಕ್ಕೋಸ್ಕರ ಬೇಕಾಗಿರೋ ಐಟಮ್ಸ್ ಎಲ್ಲ ತಂದಿಕ್ಕೊಂಡಿದ್ದೀನಿ. ಅದಕ್ಕೆ ನಾವು ಅಕ್ಕಿ ಹಾಕ್ಕೊಂಡು ರುಬ್ತೀವಿ ಅಲ್ವಾ, ಸೊ ಅದಕ್ಕಾಗಿ ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಹಾಫ್ ಆನ್ ಅವರ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಯಾಕಂದರೆ ಚೆನ್ನ ಅಕ್ಕಿ ಎಷ್ಟು ಚೆನ್ನಾಗಿ ನೆನೆಯುತ್ತಾ ಅಷ್ಟು ಚೆನ್ನಾಗಿ ಗ್ರೈಂಡ್ ಆಗುತ್ತಾ ಅಂತ ಹೇಳಿಬಿಟ್ಟು ನಾನು Majjige ಸಾಂಬಾರಿಗೆ ಸೋರೆಕಾಯಿನ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು Majjige sambar ಅಂತಾರೆ, Majjige hulli ಅಂತಾರೆ, ಏನಂತೀರೋ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಸೊ ನಮ್ಮ ಸೈಡ್ ಬಂದುಬಿಟ್ಟು Majjige sambar ಅಂತ ಹೇಳ್ತೀವಿ. ಈಗ ನಾನು ಸೋರೆಕಾಯಿ ತೊಗೊಂಡಿದ್ದೀನಿ, ಒಂದು ಉದ್ದ ಸೋರೆಕಾಯಿ. ಸೊ ಅದಕ್ಕೆ ನಾನು ಅದ್ರ ಮೇಲಿರೋ ಒಟ್ಟೆಲ್ಲ ತೆಗಿತಾ ಇದ್ದೀನಿ. ಪಿ ಒಟ್ಟು ಅಷ್ಟೇ ಜಾಸ್ತಿ ತೆಗಿಬಾರ್ದು, ಸ್ವಲ್ಪ ಲೈಟಾಗಿ ಅದ್ರ ಮೇಲೆ ಇರೋದನ್ನೆಲ್ಲ ತೆಗಿಬೇಕು. ಯಾಕಂದರೆ ನಮಗೆ ಸೋರೆಕಾಯಿ ಒಳಗಡೆ ಬೀಜನೇ ಜಾಸ್ತಿ, ಅದು ದಿಂಡು ಥರ ಇರುತ್ತಲ್ವ, ಅದನ್ನು ತೆಗೆದಾಕ್ಬಿಟ್ರೆ ನಮಗೆ ಏನೂ ಸಿಗಲ್ಲ. ಸೊ ಇವಾಗ ನಾನು ಸೋರೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಒಳಗಡೆ ಇರೋ ದಿಂಡು ಥರ ಇರೋ ಬೀಜ ಅದನ್ನೆಲ್ಲ ನಾನು ತೆಗೆದಾಕಿದ್ರೆ ನೋಡಿ ಎಷ್ಟು ಇರುತ್ತೆ, ಇಷ್ಟೇ ಇರೋದು ಸೋರೆಕಾಯಿದು ಒಂದು ಪೀಸ್ ಬಂದುಬಿಟ್ಟು. ಸೊ ಅದನ್ನು ನಾನು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೋರೆಕಾಯಿನ ನಾನು ಕಟ್ ಮಾಡಿಕೊಂಡು ಈಗ ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ವಾಶ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಕಟ್ ಮಾಡಿಕೊಂಡು ವಾಶ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಇವಾಗ ಒಂದು ಬಾಣಲಿ ಥರ ತೊಗೊಂಡು ಅದರಲ್ಲಿ ನೀರು ಹಾಕ್ಕೊಂಡು ಸೋರೆಕಾಯಿನ ಪೀಸ್ ಪೀಸಾಗಿ ನಾನು ಏನು ಕಟ್ ಮಾಡಿದ್ದೆ ಅಲ್ವಾ, ಅದನ್ನು ನಾನು ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ ಅಲ್ಲಿ ಸೋರೆಕಾಯಿ, ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಎರಡು ವಿಷಿಲ್ನ ಹಾಕಿಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಳ್ತಾ ಇದ್ದೀನಿ, ಏಕೆಂದರೆ ನಮ್ಮ ಅತ್ತೆಗೆ ತರಕಾರಿಗಳು ಮೆತ್ತಗೆ ಇದ್ರೇ ಅವರಿಗೆ ತಿನ್ನೋಕೆ ಇಷ್ಟ ಆಗುತ್ತೆ. ಸೊ ಇಲ್ಲಿ ಒಂದು ಎರಡು ವಿಷಿಲ್ ಬಂತು. ಕುಕ್ಕರು ಸ್ವಲ್ಪ ವಿಸಿಲ್ ಆರಬೇಕಲ್ವ, ಸ್ವಲ್ಪ ಕುಕ್ಕರ್ ತಣ್ಣಗಾಗಬೇಕು, ಆವಾಗೆ ನಾವು ವಿಷಿಲ್ ಓಪನ್ ಮಾಡೋಕ್ಕಾಗುತ್ತೆ. ಅಷ್ಟರೊಳಗಡೆ ನಾನು ಕಿಚಡಿ ಮಾಡಿಟ್ಟಿದ್ನಲ್ಲ, ಅದು ನಮ್ಮ ಪಾಪುಗೆ ತಿನ್ನಿಸ್ಕೊಂಡು ಸ್ವಲ್ಪ ಹೊತ್ತು ಅವಳ ಹತ್ರ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮತ್ತು ನಾನು ಅಡುಗೆ ಮಾಡೋದಕ್ಕೆ ಬಂದೆ.
ನಾವೆಷ್ಟೇ ಅಡುಗೆ ಮಾಡ್ತಿರಲಿ, ಎಷ್ಟೇ ಇದು ಕೆಲಸ ಇರಲಿ, ನಾವು ಫಸ್ಟು ಮಕ್ಳ ಹತ್ರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರೋದು ಕೊಟ್ಕೊಂಡ್ರೇ ನಮಗೆ ಸಮಾಧಾನ ಅಲ್ವಾ? ಸೊ ಅದಕ್ಕಾಗಿ ನಾನು ಅಡುಗೆ ಮಾಡ್ತಾನೆ ಅವಳಿಗೆ ಏನು ಬೇಕೋ ಅದನ್ನು ನಾನು ನೋಡ್ಕೊಳ್ತೀನಿ. Majjige ಸಾಂಬಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಬೇಕಿತ್ತು, ಸೊ ಅದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನನಗೆ ಏನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳಕ್ಕೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ಫಸ್ಟು ನಾನು ಎಲ್ಲ ರೆಡಿ ಮಾಡಿಕ್ಕೊತೀನಿ, ಏಕೆಂದರೆ ಈಸಿ ಆಗುತ್ತಾ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನಾನು ಎಲ್ಲ ಐಟಮ್ಸು ಎಷ್ಟೆಷ್ಟು ಬೇಕು ಕ್ವಾಂಟಿಟಿ ಎಲ್ಲ ಚೆಕ್ ಮಾಡಿಕೊಂಡು ಎತ್ತಿಕೊಳ್ತಾ ಇದ್ದೀನಿ. ಏನೇನು ಐಟಮ್ಸ್ ಎಷ್ಟು ಕ್ವಾಂಟಿಟಿ ಹಾಕಿದೆ ಅಂತ ತೋರಿಸ್ತೀನಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸೊ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಆರರಿಂದ ಏಳು ಕಾಳು ಮೆಣಸು ನೆನೆಸ್ಕೊಂಡು ಇಟ್ಕೊಂಡಿದ್ನೆಲ್ಲ ಅಕ್ಕಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೊಂದು ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ, ಚಿಕ್ಕ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿರೋ ಕೋಕೋನಟ್ಟು ಆ್ಯಂಡ್ ನಾನು ಅದ್ರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಫಸ್ಟು ಸ್ವಲ್ಪ ನುಣ್ಣಗಾದಮೇಲೆ ಅದಕ್ಕೇ ನಾನು ನೀರು ಹಾಕ್ಕೊಂಡು ಸೊ ಪೇಸ್ಟಾಗಿ ಅದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಅದು ನೀವು ನೋಡಿರಂತ ನೋಡಿ. ಸೊ ಈ ಥರ ಇರಬೇಕು. ಈ ಥರ ಸ್ಮೂತಿ ಆಗಿದ್ದರೆ ನಮಗೆ ಒಗ್ಗರಣೆ ಹಾಕೋ ಟೈಮಲ್ಲಿ ಚೆನ್ನಾಗಿ ಇರುತ್ತೆ. ವಿಷಿಲ್ ಹಾರಿದಾದಮೇಲೆ ನಾನು ಇವಾಗ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ಸೋರೆಕಾಯಿ ಚೆನ್ನಾಗಿ ಬೆಂದಿದೆ, ನಾನು ಚೆಕ್ ಮಾಡಿದೆ. ಹಾಗೆ ಟೀ ಮಾಡಿದರು ನಮ್ಮ ಅತ್ತೆ. ಸೊ ಅದನ್ನು ನಾನು ಸ್ವಲ್ಪ ಕುಡ್ಕೊಂಡು ಹಾಗೆ ಬಿಸ್ಕೆಟೆಲ್ಲ ತಿಂದ್ಕೊಂಡು ಸ್ವಲ್ಪ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇವಾಗ ನಾನು ಒಗ್ಗರಣೆ ಹಾಕೊಳ್ಳೋಕ್ಕೆ ಚಿಕ್ಕದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ಆ ಈರುಳ್ಳಿನ ನಾನು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಹಾಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಎತ್ತಿಕೊಳ್ತಾ ಇದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ತಪ್ಪಲೆ ತೊಗೊಂಡಿದ್ದೀನಿ. ಅದು ಕಾದಾದಮೇಲೆ ಸ್ವಲ್ಪ ಎಣ್ಣೆ, ಎಣ್ಣೆನೂ ಕಾದಾದಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಅದು ಚಿಟಪಟ ಅಂದಿದ್ದಾದಮೇಲೆ ನಾನು ಏನು ಕಟ್ ಮಾಡ್ಕೊಂಡಿದ್ದೆಲ್ಲ ಈರುಳ್ಳಿ ಅದನ್ನು ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇದ್ದೀನಿ. ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈರುಳ್ಳಿನ ತುಂಬ ಬೇಯಿಸಬಾರ್ದು, ತೋರಿಸಿದ್ದಲ್ವ ಅಷ್ಟು ಮಾತ್ರ ಬೇಯಿಸಿದ್ರು ಸಾಕು. ಆ್ಯಂಡ್ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲಾನ, ಆ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ ನಾನು. ಆ ಮಸಾಲಾನ ಹಾಕ್ಕೊಂಡು ಫಸ್ಟು ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಎಷ್ಟು ನಮಗೆ ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ಮಸಾಲೆಗೆ ಅಕ್ಕಿ ಹಾಕಿರೋದ್ರಿಂದ ಅದು ಅಂಟ್ಕೊಳ್ಳುತ್ತೆ. ಸೊ ಅದಕ್ಕಾಗಿ ನಾವು ಅದನ್ನು ಚೆನ್ನಾಗಿ ತಿರುಸ್ತಾನೇ ಇರಬೇಕು. ನಾನು ಸಾಂಬಾರು ಮಾಡ್ತಿರೋ ಅರ್ಧಕ್ಕೇ ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗೋಯಿತು. ಸೊ ನಮ್ಮ ಯಜಮಾನ್ರು ಬಂದು ಗ್ಯಾಸ್ನ ಫಿಟ್ ಮಾಡಿದ್ರು. ಫಿಟ್ ಮಾಡಿದಾದಮೇಲೆ ಮತ್ತೆ ನಾನು ಇಲ್ಲಿ ಅಡುಗೆನ ಶುರು ಮಾಡಿಕೊಂಡೆ. ಅದು ಚೆನ್ನಾಗಿ ಬೆಂದಿತ್ತು. ನಾನು ಉಪ್ಪು ಹಾಕಿದ್ದಿಲ್ಲ, ಸೊ ಉಪ್ಪನ್ನ ನಾನು ಸೇರಿಸ್ಕೊಂಡಿದ್ದೀನಿ ಇವಾಗ. ಅದು ಉಪ್ಪು ಹಾಕಿದ್ದಾದಮೇಲೆ ಚೆನ್ನಾಗಿ ಕುದಿಬೇಕು. ಕುದ್ದಿದ್ದಾದಮೇಲೆ ನಾನು ಲಾಸ್ಟಲ್ಲಿ ಬೇಯಿಸಿ ಇಟ್ಕೊಂಡಿರೋ ಸೋರೆಕಾಯಿನ ಹಾಕಿ ಮತ್ತು ಅದು ಚೆನ್ನಾಗಿ ಕುದಿಯೋವರೆಗೂ ನಾವು ಚೆನ್ನಾಗಿ ಬೇಯಿಸಬೇಕು ಸಾಂಬಾರನ್ನ. ಸಾಂಬಾರು ಚೆನ್ನಾಗಿ ಕುದ್ದಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ನಾವು ಅಲ್ಲಿ ಬಿಡಬೇಕು. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಹಾಫ್ ಲೀಟರ್ Majjige ಪ್ಯಾಕೆಟ್ ಇತ್ತು. ಅದರಲ್ಲಿ ನಾನು ಅರ್ಧ Majjige ಆಲ್ರೆಡಿ ಯೂಸ್ ಮಾಡಿದ್ದೆ. ಇನ್ನು ಅರ್ಧ Majjige ಪ್ಯಾಕೆಟ್ ಹಾಕಿಬಿಟ್ಟು ಅದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ನೈಸಾಗಿರುತ್ತೆ ಅಂತ ಹೇಳಿಬಿಟ್ಟು, ಇಲ್ಲಾಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಆ ಥರ ಅನಿಸುತ್ತೆ. ಸೊ ಅದಕ್ಕಾಗಿ ನಾನು ಗ್ರೈಂಡ್ ಮಾಡ್ಕೊಂಡು ಬಿಡ್ತೀನಿ, ಅದೊಂದು ಈಸಿಯೆಸ್ಟ್ ವೇ. ಸಾಂಬಾರು ಇಲ್ಲಿ ತಣ್ಣಗಾಗಿದೆ, ಅದಕ್ಕೆ ಇವಾಗ ನಾನು ಮೊಸರು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಟೇಸ್ಟ್ ಅಂತೂ ಸೂಪರಾಗಿ ಬಂತು.
ನೀವು ಕೂಡ ನಿಮ್ಮ ಮನೇಲಿ ಇದೇ ಥರ ಮಾಡ್ತೀರಾ ಇಲ್ಲ ಡಿಫ್ರೆಂಟಾಗಿ ಮಾಡ್ತೀರಾ ಅಂತ ತಿಳಿಸ್ಕೊಡಿ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿಗೆಲ್ಲ. ಆ್ಯಂಡ್ ಕಮೆಂಟಲ್ಲಿ ತಿಳಿಸ್ಕೊಡಿ ಹೇಗಿದೆ ಅಂತ ಹೇಳಿಬಿಟ್ಟು. ಮತ್ತು ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. And thank you for watching this video.